ಅತ್ಗೆ ನನಗೆ ಈ ಕಾಲೇ ಆಡ್ತಿಲ್ಲ ಕಣತ್ಗೆ, ಎಲ್ಲ ನಾನು ನೀವೇ ನನಗೊಂದಿಟ್ಟು ಸಹಾಯ ಮಾಡಬೇಕು. ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಂತೀಯ ಗೌರಿ? ನಾನಿಲ್ವೇ? ನಾನೆಲ್ಲ ನೋಡ್ಕೊಂತೀನಿ ಹೇಳು. ನೀನೊಬ್ಳು ಕೈಲೇ ಯೋಟಂತ ನೋಡ್ಕೊಂತೀಯ ಪಾಪ. ಸಾವಿರಕ್ಕೆಲ್ಲ ಏನು ಗೊತ್ತಾಗ್ತೈತೆ ಹೇಳು? ನಾವೆಲ್ಲ ಜೋಡ್ ಸಿಕ್ಕಿದ್ರೆ ಬಂದು ಪೂಜೆ ಮಾಡ್ತಾರೆ. ಅದೇ ಅತ್ತಿಗೆ, ಆ ಸತ್ಯನಾರಾಯಣ ಸ್ವಾಮಿ ಪೂಜೆ ತೆಗೆ ಎಲ್ಲಿ ನೋಡ್ಕೊಂಬೋದು, ಇಲ್ಲಿ ಏನು ಜೋಡಿಸ್ತೀನೋ, ಇಲ್ಲ ಹಾಲುಕ್ ಸತ್ತಾಗ ಏನು ಮಾಡ್ತೀನೋ ಒಂದು ಗೊತ್ತಾಗ್ತಿಲ್ಲ ಕಣದ್ಕೆ. ಕೈ ಕಾಲೇ ಆಡ್ತಿಲ್ಲ ಹಂಗೆ ನನಗೆ. ಯಾಕೆ ಟೆನ್ಷನ್ ಮಾಡ್ಕೊಂತೀಯ ಗೌರಿ? ನಾನಿಲ್ವೇ? ಮಸ್ತಾಗಿ ಜನ ಇದ್ದಾರೆ, ರೂಪ ಇದ್ದಾಳೆ, ಮತ್ತು ಸೌಮ್ಯ ಇದ್ದಾಳೆ, ಮತ್ತು ನಿಮ್ಮ ಪ್ರೇಮರ ಅಮ್ಮ ಐತೆ. ಹೌದು, ನಿಮ್ಮ ಗಂಗಾರ ತವ್ರ ಮನೆಯವ್ರು ಯಾಕೆ ಯಾರು ಕಾಣ್ತಿಲ್ಲಲ್ಲ? ಯಾಕೆ ಯಾರು ಬಂದಿಲ್ಲ ಏನದಕ್ಕೆ? ಬಂದಾರಲ್ಲ ಅತ್ತಿಗೆ, ಅವರಪ್ಪನ ಅವರಣ್ಣ ಬಂದಾರಲ್ಲ. ಹೌದೇನು ಕಾಣಲಿಲ್ಲಲ್ಲ ಮತ್ತೆಲ್ಲೂ? ಅವರು ಪ್ರೇಮರ್ ಮಂತಂಗೆ ಮನಿಕೊಂಡಿದ್ರು ಹೇಳು. ಹ್ಞೂ, ಅಲ್ಲೇನೆ ಎಲ್ಲ ನಾ ನೀರು ಹೊಯ್ಕೊಂಡು ಬರ್ತೀವಿ, ಇಲ್ಲೆಲ್ಲ ಜಾಸ್ತಿ ಜನ ಆಗ್ತಾರೆ ಅಂತೇಳಿ ಅಲ್ಲೇ ಮನೆ ಮನಿಕೊಂಡಿದ್ರು. ಹ್ಞೂ, ಹಂಗಾಗಿ ಇನ್ನೂ ಎದ್ದು ನೀರು ಹೊಯ್ಕೊಂಡಿರಕ್ಕಿಲ್ಲ. ನಮ್ಮ ಪ್ರೇಮನೂ ಪ್ರೇಮರಮ್ಮ ಬಂದ್ರಲ್ಲ ಇತ್ತಾಗೆ, ಅದಕ್ಕೆ ಅವ್ರೆದ್ದು ನಿಧಾನಕ್ಕೆ ಸ್ನಾನ ಮಾಡ್ಕೊಂಡು ಬರ್ತಾರೆ ಅನ್ಸುತ್ತೆ. ಅವ್ರ ಅಮ್ಮ ಬಂದಿಲ್ಲ. ಹೌದೇ? ಅಬ್ಬಾ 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 ಅಬ್ಬಾ. ಅಲ್ಲ, ಮಗಳು ಗೃಹ ಪ್ರವೇಶಕ್ಕೆ ಬರ್ದಂಗೆ ಏನು ಮಾಡ್ತಿದ್ದಾಳ ಅಯ್ಯಮ್ಮ? ನನಗೆ ಗೊತ್ತಿದ್ದಂಗೆ ಬರ್ಬೇಕಿತ್ತಲ್ಲ, ಹಂಗೆ ಕೊಚ್ಕೋಬೇಕಿತ್ತು. ನನ್ನ ಮಗಳು ನೋಡು ಎಷ್ಟು ದೊಡ್ಡ ಮನೆ ಕಟ್ಟಾಳೆ ನೋಡಿದ್ರೆ, ಇಲ್ಲಿಗೆ ಇದಕ್ಕೆ ನಲ್ವತ್ತೈದು ಲಕ್ಷ ಆಗೈತೆ ಅಂತ ಹೇಳ್ಕೋಬೇಕಿತ್ತಲ್ಲ. ನನಗೆ ತಿಳ್ದಂಗೆ ಬರ್ದಂಗಿರೋ ಪಾರ್ಟಿ ಅಲ್ಲ ಅಲ್ಲ ಅದಕ್ಕೆ ಅದು. ಹ್ಞೂ, ಹೆಂಗೆ ಬರ್ದಂಗೆ ಉಳ್ಕೊಂಡೈತೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಏನಂತ ತೊಂದರೆ ಆಗೈತೇನು? ಹಾಂ, ಮಾಡ ಕೆಟ್ಟ ಕೆಲಸಗಳಿಗೆ ದೇವ್ರು ಸುಮ್ಮನೆ ಬಿಡ್ತಾನೆ. ಅದಕ್ಕೆ ನಾಯಿ ಕಡ್ದ ಒಂದು ನಾಲ್ಕು ಅಂಬ್ರಸೆ ಒಂದು ಸರಿಯಾಗೆ ಅದಕ್ಕೇನೆ ಮಂಚದ ಮೇಲೆ ಬಿತ್ಕೊಂಡಾಳೆ. ಎದ್ದು ಓಡಾಡಕ್ಕೂ ಕೈಲಿ ಆಗಲ್ಲ ಅಂತೆ. ಇವ್ರು ಬಿಟ್ಟು ಬಂದಾರೆ, ಇನ್ನೇನು ಮಾಡ್ತಾರೆ ಅಪ್ಪ ಮಗ? ಸೊಸೆ ಹೆಂಗಿದ್ರು ನಮ್ಮ ರಿಲೇಷನ್ನಾಗೆ ಎಲ್ಲ ಕೊಡ್ಸಿರೋದು, ನಮ್ಮ ಅಣ್ಣ ತಮ್ಮಗಳಿಗೆ ಕೊಡ್ಸಿದೀವಿ. ಅದಕ್ಕೆ ಅವಳಿಗೆ ಅವಳು ಒಂದಿಟ್ಟು ನೆಟ್ಟಿಗೆ ನೋಡ್ಕೊಂತಿರ್ಲಿಲ್ಲ. ಬಸ್ರು ಹೆಂಗ್ ಸಮ್ತ ಕೂಡ ವಾಂತಿ ಆಗುತ್ತಂದ್ರು ಕೂಡ ಕ್ಯಾರೆ ಅಂದಂಗೆ ಬಿತ್ಕೊಂಡಿರೋಳಂತ ಎಲ್ಲ ಹುಡುಗಿನೇ ಮಾಡಿಕ್ಬೇಕಿತ್ತಂತೆ. ಅದಕ್ಕೆ ಅವ್ರ ಅಪ್ಪ ಅಮ್ಮ ಹೋಗಿ ಕರ್ಕೊ ಬಂದಿದ್ರು. ಅವಳಿಲ್ಲೇ ಇದ್ದಾಳೆ ಹಂಗ ಪ್ರೇಮ, ಅವನು ರಮೇಶನೂ ಅವ್ರ ಅಪ್ಪಯ್ಯ ಬಂದಾರೆ. ಹೋಗ್ಲಿ ಬಿಡು, ಮಾಡ್ದಾರ ಪಾಪ ಆಡ್ದಾರ ಬಾಯಾಗ ಅಂಬಾಗ ಅಂಬಂಗೆ ನಮ್ಗೆ ಯಾಕೆ ಅವಳ ಸುದ್ದಿ. ಹ್ಞೂ, ಚೆನ್ನಾಗಿ ನಡೀತೈತಿ ಈ ಫಂಕ್ಷನ್, ಚೆನ್ನಾಗಿ ನಡೀಲಿ ಸುಮ್ಮನಿರು. ಅವಳಿದ್ರೆ ಬರೀ ಕೊಚ್ಕೊಂಬದೇ ಆಗ್ತೈತಿ. ನನಗೇನೋ ಅವಳ ಬುದ್ಧಿ ಸರಿಯಾಗ್ಲಿಲ್ಲ ಅದ್ಗೆ. ಏನ್ ಮಾಡ, ನನಗೂ ಸರಿಯಾಗಲ್ಲ, ಆದ್ರೂ ನಂಬಕ್ಕಾಗಲ್ಲ, ಆಡೋಕ್ಕಾಗಲ್ಲ, ಅನುಸರಿಸ್ಕೊಂಡು ಹೋಗ್ತಿದ್ನಷ್ಟೇ. ಸರಿ ಬಿಡ್ರಿ, ಮುಂದಾಗ ಕೆಲಸ ನೋಡೋಣ, ರೆಡಿ ಮಾಡೋಣ ನಡೀರಿ ಹಾಲು ಉಗ್ಸಕ್ಕೆ. ಬಂದ್ರಲ್ಲ ಇನ್ನೇನು ಮಗಳೂನು ಸೊಸೆನು. ಮಾಡ್ರಮ್ಮ ಇಬ್ರು ಪೂಜೆನ. ಅಲ್ಲೇ ಎಲ್ಲ ಜೋಡ್ ಸಿಕ್ಕಿದೀವಮ್ಮ, ಹಣ್ಣು ಹೂವು ಊದ್ಬತ್ತಿ ಕುಂಕುಮ ಎಲ್ಲಾನು ಇಕ್ಕಿದೀವಿ ನೋಡ್ರಿ, ಕಾಯಿ ಎಲ್ಲ ಇಕ್ಕಿದೀವಿ. ನೀವೇನು ಏನು ತಡ್ಬಡ್ಸಂಗಿಲ್ಲ, ನೀವು ಪೂಜೆ ಮಾಡಿ ಒಂದಿಟ್ಟು ಒಲೆ ಒತ್ತಿಕ್ಕಿದ್ರೆ ಸಾಕು. ಮಾಡು ಸೌಮ್ಯ. ಅದಕ್ಕೆ ಈ ಮನೇಲಿ ಬಾಳಿ ಬದುಕಬೇಕಾದರೂ ನೀವು ತಗೊಳ್ಳಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ. ಇಲ್ಲ ಇಲ್ಲ, ಮನೆ ಹೆಣ್ಮಗಳು ನೀನು ಮಾಡು. ಯಾರೋ ಒಬ್ರು ಮಾಡ್ರಮ್ಮ, ಅದ್ರಾಗ ಏನೈತೆ? ನಾನು ಬೇಕಾದ್ರೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ತೀನಿ, ಆದರೆ ಒಲೆ ಒತ್ತಿಕ್ಕದ್ ಮಾತ್ರ ಅತ್ತೇನೆ. ಯಾಕಂದ್ರೆ ಈ ಮನೇಲಿ ಬಾಳಿ ಬದುಕಬೇಕಾದವ್ರು ಅತ್ಗೆನೆ. ನಾನು ಗಂಡನ ಮನೆಗೆ ಹೋದವಳು, ಈ ಮನೆ ದೀಪ ಹಚ್ಬೇಕಾದವರು, ಈ ಮನೆ ಒಲೆ ಹಚ್ಬೇಕಾದವರು ಅತ್ಗೆನೆ ಅಲ್ವಾ? ಅವರೇ ಅದನ್ನ ಮಾಡ್ಲಿ. ಇದು ಓಕೆನಾ ಅತ್ಗೆ ನಿಮಗೆ?
ಹಂಗೆ ಮಾಡಮ್ಮ, ಇನ್ನೇನು ಸೌಮ್ಯ ಹೇಳೋದು ಕರೆಕ್ಟಾಗಿ ಐತೆ. ಈ ಮನೆ ನಿಮ್ಮಿಷ್ಟದ ಪ್ರಕಾರ ನೀವು ನೀವು ಇದ್ರಾಗ ಬಾಳಿ ಬದುಕಬೇಕಾದರೂ ಸೌಮ್ಯ ಯಾವತ್ತಿದ್ರು ನಮ್ಮ ಮನೆಗೆ ಸೇರ್ದಾಳಲ್ವೇ? ಅಲ್ಲಿ ಬೇಕಾದ್ರೂ ಅವಳು ಬೇಕಾದ್ರೂ ಒಲೆ ಒತ್ತಿಕ್ತಾಳೆ. ಒಲೆ ಒತ್ತಿಕ್ಕದ್ ಮಾತ್ರ ನೀನೇ ಮಾಡ್ಬೇಕಮ್ಮ ಗಂಗಾ. ಯಾರು ಒತ್ತಿಕ್ಕಿದ್ರೆ ಏನಾಯ್ತಾ ಆಂಟಿ? ಹ್ಞೂ, ಅದ್ರಾಗ ಏನಾಗುತ್ತೆ, ಮನೆ ಹೆಣ್ಮಗಳಲ್ವೇ? ಸರಿ, ನೀನೇ ಗ ಒಲೆ ಒತ್ತಿಕ್ಕು ಗಂಗಾ, ಅದ್ರಾಗ ಏನೈತೆ? ಆಯ್ತು ಹೇಳು, ಹಂಗೆ ಮಾಡ್ತೀನಿ. ನೀನು ಪೂಜೆ ಮಾಡು ಸೌಮ್ಯ. ಅರಿಶಿನ ಕುಂಕುಮ ತೆಂಗಿನಕಾಯಿ ಎಲ್ಲ ಇಲ್ಲೇ ಇಕ್ಕ್ಯಾರ ನೋಡಿ, ಎಲ್ಲರೂ ಇಬ್ರು ರೆಡಿ ಮಾಡ್ಯಾರೆ, ತಗೊಂಡು ಪೂಜೆ ಮಾಡು. ಸರಿ ಅತ್ತಿಗೆ, ಈಗ ನಾನೆಲ್ಲ ಪೂಜೆ ಮಾಡಿದ್ನಲ್ಲ, ನೀವೇ ಒಲೆ ಒತ್ತಿಸ್ರಿ. ನೋಡಮ್ಮ, ಎಲ್ಲ ಕಟ್ಗೆ ಎಲ್ಲ ಇಕ್ಕಿದ್ದೀವಿ. ಬೆಂಕಿ ಕಡ್ಡಿ ತಗೊಂಡು ತೀಡು, ಅವೇನು ತೊಗರಿ ಪಿಳ್ಳೆ ಏನು ಹತ್ಕೊಂತವೆ. ಮನೆ ದೇವ್ರನ್ನ ನಿನ್ಗಿಷ್ಟ ದೇವ ದೇವ್ರನ್ನ ಬೇಡ್ಕೊಂಡು ಹಾಲು ಉಕ್ದಂಗೆ ನಮ್ಮ ಮನೆ ಯಾವಾಗೂ ಆ ಸುಖ ಸಂತೋಷಗಳಿಂದ ಉಕ್ಕಿ ಹರಿಲಪ್ಪ ಅಂತ ಅನ್ಕೊಂಡು ಹಾಲು ಉಕ್ಸಮ್ಮ. ಸರಿ ಆಂಟಿ. ನೋಡು ಎಂಥ ಚೆನ್ನಾಗಿ ಒಲೆ ಉರಿತೈತೆ, ಹಾಲು ನೋಡಂಗೆ ಮ್ಯಾಲೆ ಉಕ್ ಬತ್ತಾವೆ. ಹ್ಞೂ, ಎಲ್ಲ ಒಳ್ಳೇದಾಗುತ್ತೆ ಹೇಳತ್ಗೆ. ಸರಿ ಅತ್ತೆ, ಅಡುಗೆ ಮನೆದು ಆಯ್ತಲ್ಲ, ಇದನ್ನ ಹಾಲಿಂದ ಇಳಿಸ್ಬಿಟ್ಟು ಆ ಹಾಲನ್ನ ಏನಕ್ಕಾರು ಉಪಯೋಗಿಸ್ಬೋದಾ ಅತ್ತೆ? ಹ್ಞೂ, ದೇವ್ರ ಮುಂದಕ್ಕೆ ಇಕ್ಕಿ ಅವ್ರಿಗೆ ಹೆಂಗೂ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಪ್ರಸಾದ ಮಾಡಬೇಕು ಅಂದ್ರಲ್ಲ, ಆ ಹಾಲನ್ನೇ ಹಾಕಿ ಮಾಡ್ಬೋದೇನು ಕೇಳು ಐನಾರು ಬಂದಾಗ. ಇವರೆಗೂ ಹಾಲು ಯಾರಿಗೂ ಕೊಡ್ದಂಗೆ ಪ್ರಸಾದಕ್ಕೆ ಯೂಸ್ ಮಾಡಿ ಆಮೇಲೆ ಎಡೆ ಹಾಕಿದ್ರು ಒಳ್ಳೇದೇನೋ. ಗೊತ್ತಿಲ್ಲ ಅತ್ತೆ, ಕೇಳೋಣ. ಅವ್ರು ಬಂದಾಗ ಕೇಳೋದು. ಈ ಹಾಲನ್ನ ಹಂಗೇನೆ ಯಾರು ಕುಡಿದಂಗೆ ಎತ್ತಿಕ್ಕಿದ್ರೆ ಆಯ್ತು. ಯಾಕಂದ್ರೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಪ್ರಸಾದ ಹೆಂಗಿದ್ರು ಮಾಡ್ಬೇಕಲ್ಲ, ಹಾಲಾಗೆ ಹಾಕಿ ಮಾಡಿದ್ರೆ ಇನ್ನೂ ಒಳ್ಳೇದಲ್ವೇ, ಎಲ್ಲರಿಗೂ ಕೊಟ್ಟಂಗಾಗುತ್ತೆ. ಹಾಲು ಉಕ್ಸಿದ್ದು ಮನೆ ಹಾಲು ಉಕ್ಸಿದ್ದು ಹಾಲ ಪ್ರಸಾದ ಮಾಡಿದ್ರೆ ಎಲ್ಲರಿಗೂ ಸೇರುತ್ತಲ್ವೇ. ಅವ್ರು ಬರ್ಲಿ ಕೇಳೋಣ. ಮತ್ತೆ ಈಗ ಇನ್ನೇನೈತೆ ಕೆಲಸ? ಕಸ ಹೊಡ್ಕೊಂಬರಕ್ಕೆ ಹೇಳ್ಬೇಕು. ಹೊಡ್ಕೊ ಬಂದೆ ನಮ್ಮ ರವಿಗೆ ಹೇಳ್ದೆ, ನಿಮ್ಮ ಮಾಮಂಗೆ ಹೇಳಿದ್ದೆ, ಕ ಹೊಡ್ಕೊ ಬಂದಾರ ಇಲ್ಲ ಕೇಳೋಣ ನಡೀರಿ. ಹೊಸ ಹೊಡ್ಕೊ ಬಂದಿದ್ದಾದ್ಮೇಕೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಬನ್ರಿ. ಹೊಸ ಒಳಗೆ ಕರ್ಕೊಂಬಂದು ಅದಕ್ಕೊಂದಿಟ್ಟು ಎಡೆ ಕೊಟ್ಟರೆ ಅಕ್ಕಿ ಬೆಲ್ಲ ಬಾಳೆಹಣ್ಣು ಕೊಟ್ಟರೆ ತಿಂದ್ಬಿಟ್ಟು ಹೊರಗೆ ಕರ್ಕೊಂಡು ಹೋದ್ರೆ ಆತು. ಅದು ಒಳಗೆ ಕಾಲಿಗೆ ಹೋದ್ರೆ ಸಾಕು, ಎಲ್ಲ ಒಳ್ಳೇದಾಗದಂಗೆನೆ. ಲಕ್ಷ್ಮಿ ಲಕ್ಷ್ಮಿ ಬಂದಂಗೆ ಹೊಸ ಒಳಗೆ ಬಂದು ಹೋದ್ರೆ. ಕರ್ಕೊ ಬಂದೈತಿ ಇಲ್ಲ ಕೇಳಿ ನಡಿಯಮ್ಮ ನಿಮ್ಮ ಮಾಮನ. ಸರಿ ಅತ್ತೆ. ಮಾವಂಗೆ ಹೇಳಿದ್ನಲ್ಲ, ಮಾವ ಮಾವ ಹಸು ಅಂತೆ ಒಳಗೆ ಕರ್ಕೊಂಬನ್ನಿ. ಕರ್ಕೊಂಬರ್ಲಿಲ್ವಾ ಅಪ್ಪ?
ಹೊಡ್ಕೊ ಬಂದ್ರು ಕಣಮ್ಮ, ಗಂಗಾರಪ್ಪ ಒಳಗೆ ಕರ್ಕೊಂಬತ್ತವ್ರೆ.
ಸರಿಯಪ್ಪ, ತಿಮ್ಮ ಹೊಡ್ಕೊ ಬಂದಾ?
ಹ್ಞೂ ನಾಯಕ, ನೀವೇ ನಿನ್ನೆ ಹೇಳಿದ್ರಲ್ಲ ಹೊಸ ಹೊಡ್ಕೊ ಬಾರಪ್ಪ ಅಂತ, ಅದಕ್ಕೆ ಹೊಡ್ಕೊ ಬಂದಿದ್ದೀನಿ.
ಹಂಗೂ ಒಳ್ಳೆ ಕೆಲಸ ಮಾಡಿದೀಯ ಹೇಳಪ್ಪ. ಹಾಂ, ತಾಯಿ ಮಗಳನ್ನ ಇಬ್ಬರನ್ನೂ ಹೊಡ್ಕೊಂಬಂದಿದೀಯ, ಒಳ್ಳೇದಾಗ್ಲಿ. ಲಕ್ಷ್ಮಿ ಒಳಗೆ ಬಂದಾಳೆ, ಪೂಜೆ ಮಾಡ್ರಮ್ಮ ಗಂಗಾ. ಅದಕ್ಕೂ ಎಲ್ಲನ ಬೊಟ್ಟು ಹೂವು ಎಲ್ಲ ಇಕ್ಕಮ್ಮ. ಕಾಲಿಗೂ ಒಂದಿಷ್ಟು ಕಾಲಿಗೆ ನೀರು ಸಿಮುಕ್ಸಿ ಕಾಲಿಗೆ ಇಕ್ಕು. ಮೈಗೆಲ್ಲ ನೀರು ಹಾಕ್ಬಾರ್ದು, ಅದಕ್ಕೆ ಕಾಲಿಗೆ ಹಾಕಿ ಎರಡು ಇದು ನೋಡು ಅಮ್ಮ ಮಗಳು ಇಬ್ಬರಿಗೂ ಕಾಲಿಗೆ ನೀರು ಹಾಕಿ ಕಾಲಿಗೆ ಅರಿಶಿನ ಕುಂಕುಮ ಇಕ್ಕಿ ಹೂವು ಹೂವು ಇಕ್ಕಿ ಪೂಜೆ ಮಾಡು, ಒಂದು ಕಾಯಿ ಒಡಕಿ. ಸರಿ ಅತ್ತೆ. ಹಂಗೆ ಅದಕ್ಕೆ ಎಲ್ಲ ರೆಡಿ ಮಾಡಿದ್ದೀವಿ. ಹ್ಞೂ, ಅಕ್ಕಿ ಬೇಳೆ ಬೆಲ್ಲ ಬಾಳೆಹಣ್ಣು ಎಲ್ಲ ಒಂದು ಮರ್ದಕ್ಕೆ ಹಾಕಿಕ್ಕಿದೀವಿ ಕಣಮ್ಮ. ದಕ್ಷಿಣೆನೂ ಎಲ್ಲ ಅದ್ರಾಗ ಇಕ್ಕಿದೀವಿ. ಯಾರು ಹೊಸ ಹೊಡ್ಕೊ ಬಂದಾರೋ ಅವರಿಗೆ ದಕ್ಷಿಣೆ ಅದ್ರಾಗೆಲ್ಲ ಐತೆ, ಅದನ್ನು ಅಯ್ಯಪ್ಪ ಕೊಟ್ಟು ಹಸುಗಳಿಗೆ ಮಾತ್ರನ ಅಕ್ಕಿ ಬೆಲ್ಲ ಬೇಳೆ ಎಲ್ಲ ಇಕ್ಕಿದೀವಿ. ಅವನ್ನ ತಿನ್ನಿಸ್ರಿ, ತಿಂದೋದ್ರೆ ಒಳ್ಳೇದು. ಸರಿ ಅತ್ತೆ.
ಓ, ನಿಮ್ಮ ಮನೆ ಒಳಗೆ ಕರ್ಕೊಬಂದಾಗ ಅಲ್ಲಿ ಬಾಗ್ಲಾಗೆ ಗೋಗಂಜು ಆಯ್ತು ಕಣಕೋ.
ಹೌದೇನಾ?
ಕಣಯಕ್ಕ, ಒಳಗೆ ಕಾಲಿಕ್ತಿದ್ದಂಗೆ ಅಲ್ಲೇನೆ ಬ ಮೇಯ್ನ್ ಬಾಗ್ಲಾಗೇನೆ ಒಳಕ್ಕೆ ಎಂಟ್ರೆನ್ಸಾಗ ಬತ್ತಿದ್ದಂಗೆ ಕೂಡ ಏನ ಗೋಗಂಜು ಹಾಕಿ ಒಂದಿಟ್ಟು ಸಗಣಿನೂ ಇಕ್ತಮ್ಮ.
ಏನು ಒಳ್ಳೇದಾಗುತ್ತೆ ಬಿಡು. ಮನೆ ಗೃಹ ಪ್ರವೇಶ ಮಾಡಿದ್ದಿನ ಲಕ್ಷ್ಮಿ ಬಂದು ಗೋಗಂಜಾಕಿ ಸಗಣಿ ಇಕ್ಕೇಳಂದ್ರೆ ಎಷ್ಟು ಒಳ್ಳೇದಲ್ವೇ?
ಸುದ್ದಿ ಹೇಳ್ದೆ ಕಣಲ್ಲ ತಿಮ್ಮ.
ಅದ್ರಾಗ ಇಕ್ಕಿರೋ ಎಡೆ ಎಲ್ಲ ನಿನಗೆ ಕೊಡಬೇಕು ಕಣತಿಮ್ಮ, ಒಳ್ಳೆ ಕೆಲಸ ಮಾ ಮಾಡೈತ್ ನಿನ್ನ ಸ.
ನಾನೇನು ಮಾಡಿಲ್ಲಮ್ಮ, ಹೊಸನೇನೆ ನಾವೇನು ಹೇಳ್ಕೊಡ್ತೀವಿ ಅವಕ್ಕೆ? ಮನೆ ಒಳಗೆ ಹೋದಾಗ ಗೋಗಂಜಯ್ಯಪ್ಪ ಸಗಣಿ ಇಕ್ಕಪ್ಪ ಅಂತ ನಾವೇನು ಹೇಳ್ಕೊಡಲ್ಲ ಅವಕ್ಕೆ. ಮನೆ ತಾಗಿದ್ದಂಗೆನೆ ಎಲ್ಲನ ಅಲ್ಲೇ ಮನೆ ತಾಗೇನೆ ಗೋಗಂಜನು ಒಯ್ದಿತ್ತು, ಸಗಣಿನೂ ಇಕ್ಕಿತ್ತು. ಆದರೂ ಇಲ್ಲಿಗೆ ಬಂದಾಗ ನೋಡು, ಅದು ಎಲ್ಲ ನಿಮ್ಮ ಅದೃಷ್ಟ. ಒಳಗೆ ಬಂದು ಗೋಗಂಜು ಒಯ್ದಿತ್ತಂದರೆ ನಿಮ್ಮ ಅದೃಷ್ಟ. ಹೆಂಗೋ ಬಿಡು, ಎಲ್ಲ ಸುಸೂತ್ರವಾಗಿ ನಡೀತಾ ಐತೆ ಗೃಹ ಪ್ರವೇಶ. ಇನ್ನೇನು ಗಂಗಾ ದೇವತೆ ಪೂಜೆ ಮಾಡ್ಯಾರೆ, ಹಾಲು ಉಕ್ಸ್ಯಾರೆ, ಇವಾಗ ತಾಯಿ ಲಕ್ಷ್ಮಿ ಒಳಗೆ ಬಂದಾಳೆ, ಗಂಜು ಒಯ್ದೈತೆ, ಸಗಣಿ ಇಕ್ಕೈತೆ. ಇದಕ್ಕಿಂತ ಇನ್ನೇನು ಒಳ್ಳೇದು ಬೇಕೇ? ಮುಂದೆ ಎಲ್ಲ ಒಳ್ಳೇದಾಗುತ್ತೆ. ಹ್ಞೂ, ಈ ಲಕ್ಷ್ಮಿ ಬಂದಂಗೆ ನಮ್ಮ ಮನೆಗೂ ಒಬ್ಬ ಮಾ ಪುಟ್ಟ ಮಹಾಲಕ್ಷ್ಮಿ ಬರಬೇಕಪ್ಪು, ಆವಾಗೇ ನಮಗೆಲ್ಲ ಒಳ್ಳೇದಾಗೋದು.
ಮತ್ತೆ ನಾನು ಅದನ್ನೇ ಹೇಳೋಣ ಅನ್ಕೊಂಡಿದ್ದೆ, ಒಂದು ಪುಟ್ಟ ಮಹಾಲಕ್ಷ್ಮಿ ಬಂದ್ರೆ ಎಲ್ಲ ಒಳ್ಳೇದಾಗುತ್ತೆ ನಮಗೆ. ತಗೋದ ರವಿ ಕಾಣ್ಲಿಲ್ಲಲ್ಲ, ರವಿ ಪಾಪಯ್ಯ
ಇದ್ರತ್ತೆ ಹೊರಗೆ ಯಾ ಪಾಪ ಇಂತಾಗೆಲ್ಲ ಆಟ ಆಡಿಸ್ಕೊಂಡು ಅಲ್ಲಿ ಅಡುಗೆ ಸಾಲಾಗ ನೋಡ್ಕೊಂತಿತ್ತು. ಬಾರ್ ಮಾಮ ಪೂಜೆ ಮಾಡ್ಮೆ ಅಂತಂದರೆ ಬತ್ತೀನಿ ಹೇಳು, ಅವರೆಲ್ಲ ಒಳಗೆ ಹೆಣ್ಮಕ್ಳು ಮಾಡ್ತಾವ್ರೆ, ಅದೆಲ್ಲ ಮುಗಿಲಿ, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿತೈತಿಲ್ಲ, ಇಲ್ಲಿ ನೋಡ್ಕೊಂಡು ಬರ್ತೀನಿ, ಎಲ್ಲರೂ ಇದ್ದಾರಲ್ಲ ಮನೆ ಒಳಗೆ ನೋಡಿ ಅಂತ ಅಂತು.
ಅವನು ಒಂದ್ಸರಿ ಕರ್ಕೊಂಬಂದು ಹೊಸಗೆ ಕಾಲಿಗೆ ಬಿದ್ದು ಹೋಗಕ್ಕೆ ಹೇಳಪ್ಪ ರವಿಗೆ, ಕೈ ಮುಗ್ದು ಹೋಗಕ್ಕೆ ಹೇಳೋಣ. ರವಿ ಅಣ್ಣನು ಬಂದ್ಮೇಲೆ.
ಹೇಳಮ್ಮ, ಕರ್ ಕೈ ಮುಗಿಯ ಕೇಳ್ತೀನಿ, ಹೊರಗೆ ಕರ್ಕೊಂಡು ಹೋಗೋದಾಗಾದ್ರೂ ಎಲ್ಲರನ್ನೂ ಕರೆದು ಹಸಿಗೆ ಕಾಲಿಗೆ ಬೀಳ್ರಿ ಅಂತ ಹೇಳ್ತೀನಿ.
ನಿನ್ಗೆ ಯಾವಾಗೂ ಬಾಲಕ್ಕೆ ಕೈ ಮುಗಿಬೇಕು. ಬಾಲ್ದಾಗೆ ಎಲ್ಲ ದೇವತೆಗಳು ಕೋಟ್ಯಾನ್ ಕೋಟಿ ದೇವತೆಗಳು ಇದಾರಂತೆ. ಅದಕ್ಕೆ ಬಾಲ ಒಂದು ಮುಟ್ಟಿ ಕೈ ಮುಗಿದ್ರೆ ಸಾಕು, ಎಲ್ಲ ದೇವರ ಆಶೀರ್ವಾದ ಸಿಕ್ಬಿಡ್ತೈತೆ. ಅತ್ತೆ ಕಣ್ರೆ ಗೊತ್ತಿಲ್ಲ ನಿಮಗೆ. ಹ್ಞೂ ಹೊಸ ಹೊಸ ಯಾವಾಗ ಆಗಲಿ ಹೊಸನ ಬಾಲದ ಕಡೆಗೆ ಕೈ ಮುಕ್ಕೋಬೇಕು. ಅಲ್ಲೇ ಎಲ್ಲ ಕೋಟಿ ದೇವತೆಗಳು, ಅಲ್ಲಿ ಮುಕ್ಕೋಟಿ ದೇವತೆಗಳು ಬಾಲ್ದಾಗಿರ್ತಾರಂತೆ. ಎಲ್ಲ ದೇವರ ಆಶೀರ್ವಾದ ಸಿಗುತ್ತೆ. ಅದಕ್ಕೆ ಯಾವತ್ತೂ ಬಾಲಕ್ಕೆ ಕೈ ಮುಗಿಬೇಕು, ಇಲ್ಲ ಪಾದ ಮುಟ್ಟಿ ಅದ್ರ ಪಾದಗಳು ಮುಟ್ಟಿ ಕೈ ಮುಗಿಬೇಕು. ಅದ್ರಾಗಿರೋ ದಕ್ಷಿಣೆ ಎಲ್ಲನ ತಿಮ್ಮು ಕೊಡ್ರಿ. ತಿಮ್ಮು ಕೊಟ್ಟು ಕಾಯಿ ಬೆಲ್ಲ ಅಕ್ಕಿ ಬೇಳೆ ಅವನ್ನ ಹಸುವಿಗಿಕ್ರಿ. ಸರಿ ತಿಮ್ಮ, ಇದೆಲ್ಲ ಇಟ್ಟಿದ್ದೀನಿ, ಇದಾಗಿರೋ ದಕ್ಷಿಣ ಎಲ್ಲ ನೀನೇ ತಗೋ. ಇದೆಲ್ಲನೂ ಹಸುಗಿಟ್ಟು ಹೊಡ್ಕೊಂಬಂದಿರೋದಕ್ಕೆ ತುಂಬ thanks. ಹಂಗೆ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮನೆ ತಗ ಕರ್ಕೊಂಡೋಗಿ ಹಸ ಕಟ್ಟಾಕಿ ಬಾ, ಇಲ್ಲೇ ಬಂದು ಸಾಯಂಕಾಲದವರೆಗೂ ಇಲ್ಲೇ ಇರು.
ಆಯ್ತಮ್ಮ ಗಂಗಮ್ಮ, ಇನ್ನೇನು ಹಸಿನ ಪೂಜೆನೂ ಒಳಗೆ ಬಂದು ಹೊರಗೆ ಹೋದ್ರೆ ಆತಲ್ಲ, ಇನ್ನೇನು ಇದು ಆತು. ಬತ್ತೀನಿ ಹೇಳು, ಮನೆ ತಕ ಹೋಗಿ ಹಸ ಕಟ್ಟಾಕಿ ಬತ್ತೀನಿ ಹೇಳು, ಬಟ್ಟೆ ಹಾಕ್ಯಂಡು.
ಸರಿ ತಿಮ್ಮ, ಇನ್ನೇನು ಆಯ್ತಲ್ಲ, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ. ನಡೀರಿ ನಡೀರಿ. ಹ್ಞೂ ತಿಂಡಿ ತಿಂಬರ್ ತಿನ್ರಿ, ತಿಂದ್ಬಿಟ್ಟು ಎಲ್ಲರೂ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಕುತ್ಕೊಂಬಂತ್ರಿ. ತಿನ್ನಂಗಿಲ್ಲಮ್ಮ ಗಂಗಾ, ನೀನು ರವಿ? ಹ್ಞೂ ಅತ್ತೆ, ಬೆಳಗ್ಗೆಯಿಂದನೂ ಏನೂ ತಿಂದಿಲ್ಲ, ಉಪವಾಸ ಇರ್ಬೇಕಂತ ನಂಗೂ ಗೊತ್ತು. ಪೂಜೆ ಆಗೋವರೆಗೂ ಏನೂ ತಿನ್ನಲ್ಲ ಬಿಡಿ ಅತ್ತೆ. ಸರಿ ಸರಿ, ಇವಾಗ ನಡೀರಿ, ಎಲ್ಲ ತಿಂಡಿಗೆ ಹೋಗೋಣ.